ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಕ್ಷರಶಃ ಓಡಿ ಹೋಗಿದ್ದಾರೆ ರಾಹುಲ್ ಗಾಂಧಿಯವರು. ಇಡೀ ದೇಶ ಕಾದು ಕುಳಿತಿತ್ತು ರಾಹುಲ್ ಗಾಂಧಿ ಈ ಬಾರಿ ಅಮೇಠಿಯಿಂದ ಚುನಾವಣೆಗೆ ಸ್ಪರ್ಧಿಸ್ತಾರೋ ಸ್ಪರ್ಧಿಸುವುದಿಲ್ವೋ ಅಂತ. ಸ್ವತಃ ಅಲ್ಲಿಯ ಈಗಿನ ಸಂಸದೆಯಾಗಿರುವಂಥ ಸ್ಮೃತಿ ಇರಾನಿ ಪ್ರತಿ ದಿವಸ ಯಾವುದೇ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿಯೂ ಕೂಡ, ಯಾವುದೇ ಮಾಧ್ಯಮದ ಎದುರಿಗೂ ಕೂಡ ಬರೋದಿದ್ರೆ ಈ ಕ್ಷೇತ್ರಕ್ಕೆ ಬಾ, ಚುನಾವಣೆಗೆ ನಿಂತು ತೋರಿಸು, ತಾಕತ್ತಿದ್ರೆ ಬಾ ಅಂತ ತೊಡೆ ತಟ್ಟಿ ನಿಂತಿದ್ರು ಸ್ಮೃತಿ ಇರಾನಿ. ಆದರೆ ಮೂರನೇ ತಾರೀಕು ಬೆಳಗಿನವರೆಗೂ ಯಾರು ಚುನಾವಣೆಗೆ ಕಾಂಗ್ರೆಸ್ನಿಂದ ರಾಯ್ಬರೇಲಿ ಮತ್ತು ಅಮೇಠಿಯಲ್ಲಿ ನಿಲ್ತಾರೆ ಅನ್ನುವ ವಿಷಯವನ್ನ ಗುಟ್ಟನ್ನ ಬಿಟ್ಟುಕೊಡಲಿಲ್ಲ ಗಾಂಧಿ ಪರಿವಾರದವರು. ಶುಕ್ರವಾರ ದಿವಸ ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಎಂಟು ಗಂಟೆಗೆ ವಿಷಯ ಸ್ಫೋಟ ಆಗತ್ತೆ, ರಾಹುಲ್ ಗಾಂಧಿ ಅಮೇಠಿಯಿಂದ ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ. ಹಾಗಾದ್ರೆ ಯಾರು ಸ್ಪರ್ಧಿಸ್ತಾ ಇದ್ದಾರೆ? ಅಲ್ಲಿ ಕೆ ಎಲ್ ಶರ್ಮಾ ಅನ್ನುವರು ಸ್ಪರ್ಧಿಸ್ತಾ ಇದ್ದಾರೆ. ಯಾರು ಈ ಕೆ ಎಲ್ ಶರ್ಮಾ? ಕಿಶೋರಿಲಾಲ್ ಶರ್ಮಾ. ಈತ ಎಲ್ಲಿ, ಯಾರು, ಯಾಕೆ, ಹೇಗೆ ಅಂತ ಎಲ್ಲಾ ಕಡೆ ಸಾಮಾಜಿಕ ಜಾಲತಾಣ ತಡಕಾಡಿದರೂ ಕೂಡ ಈತನ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಗಳು ಲಭ್ಯ ಆಗುವುದಿಲ್ಲ. ಏಕೆಂದ್ರೆ ಈತ ಒಬ್ಬ ನಿಷ್ಣಾತ ರಾಜಕಾರಣಿಯಲ್ಲ ಮತ್ತು ಚುನಾವಣೆಗೆ ಅರ್ಹನಾದಂಥ ಅಭ್ಯರ್ಥಿ ಅಲ್ಲ ಸ್ಮೃತಿ ಇರಾನಿ ಎದುರಿಗೆ. ಹಾಗಾದ್ರೆ ಯಾರು ಈತ? ಈತ ಆಸ್ಟ್ರೇಲಿಯಾದಲ್ಲಿ ಎಂ ಬಿ ಎ ಓದ್ಕೊಂಡು ಬಂದಿರುವಂಥ ಪದವೀಧರ, ರಾಜಕಾರಣದಲ್ಲಿ ರಾಜೀವ್ ಗಾಂಧಿ ಕಾಲದಿಂದಲೂ ಜೊತೆ ಜೊತೆಗೆ ಓಡಾಡಿ ಬಂದಂಥ ಮನುಷ್ಯ. ಸೋನಿಯಾ ಗಾಂಧಿ ಅವರ ವ್ಯವಹಾರಗಳನ್ನ ರಾಯಬರೇಲಿಯಲ್ಲಿ ನೋಡ್ಕೋತಾ ಇದ್ದಂಥ, ಕಚೇರಿಯಲ್ಲಿ ನೋಡ್ಕೋತಾ ಇದ್ದಂಥ ವ್ಯಕ್ತಿ. ಆದರೆ ವಾಸ್ತವವಾಗಿ ಈತನ ಹಾಲಿ ವಸ್ತಿ ಇದ್ದದ್ದು ಅಮೇಠಿಯಲ್ಲಿ, ಮನೆ ಅಮೇಠಿಯಲ್ಲಿ, ರಾಜಕೀಯ ವ್ಯವಹಾರಗಳು ರಾಯಬರೇಲಿಯಲ್ಲಿ. ಸೋನಿಯಾ ಗಾಂಧಿ ಅವರ ಆಪ್ತ ಕಾರ್ಯದರ್ಶಿಯಾಗಿ ಈ ಮನುಷ್ಯ ಕೆಲಸ ಮಾಡ್ತಾ ಇದ್ರು ಅಂತ. ಸ್ವತಃ ಬೆಳಿಗ್ಗೆ ಎಲ್ಲ ಚಾನೆಲ್ನವರು ಕಿಶೋರಿ ಲಾಲ್ ಶರ್ಮಾ ಕಡೆ ನುಗ್ತಾರೆ. ನುಗ್ಗಿ ನೀವು ಈ ಬಾರಿ ಅಭ್ಯರ್ಥಿ ಅಂತೆ ಲಿಸ್ಟಲ್ಲಿ ಅನೌನ್ಸ್ ಆಗಿದೆ, ಬಧಾಯಿ ಹೋ ಬಧಾಯಿ ಹೋ ಅಂದ್ರೆ ನನಗೆ ಗೊತ್ತೇ ಇಲ್ಲ ವಿಷಯ, ನಾನು ಚುನಾವಣೆಗೆ ನಿಲ್ತಾ ಇಲ್ಲ ಅಂತ ಎಲ್ಲಾ ಮಾಧ್ಯಮದವ್ರನ್ನ ತಪ್ಪಿಸಿಕೊಂಡು ಓಡಾಡ್ಲಿಕ್ಕೆ ಶುರು ಮಾಡ್ತಾರೆ ಕಿಶೋರಿ ಲಾಲ್ ಶರ್ಮಾ. ಅಂಥ ಒಬ್ಬ ಅಭ್ಯರ್ಥಿಯನ್ನ ಹಾಕಲಾಗಿದೆ ಸ್ಮೃತಿ ಇರಾನಿಗೆ. ಅಲ್ಲಿಗೆ ಸ್ಮೃತಿ ಇರಾನಿಯವರ ಗೆಲುವು ಖಚಿತಗೊಂಡು ಹೋಗಿದೆ. ರಾಹುಲ್ ಗಾಂಧಿಯವರ ಪರಾಭವ ಕೇವಲ ಮತ್ತು ಕೇವಲ ಅಮೇಠಿಯಲ್ಲಿ ಚುನಾವಣೆಗೆ ನಿಲ್ಲಲಾರದೆ ರಾಜಕೀಯ ವಲಯದಲ್ಲಿ ಬಹಳ ದೊಡ್ಡ ಮಟ್ಟದ ನರೇಟಿವ್ಗೆ ಮತ್ತು ಕಾಂಗ್ರೆಸ್ ಪಕ್ಷದ ಅಧಃಪತನಕ್ಕೆ ಸಾಕ್ಷಿಯಾಗಿ ನಿಂತಿದೆ. ಆತ ಅಮೇಠಿಯಲ್ಲಿ ಚುನಾವಣೆಗೆ ನಿಂತ್ಬಿಟ್ಟಿದ್ರೆ ಇಡೀ ಕೆ ಆ ಕ್ಷೇತ್ರ ಎಂಥ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿಬಿಡೋ ಸಾಧ್ಯತೆ ಇತ್ತು ಅಂದ್ರೆ ಇಡೀ ದೇಶ ನಿಬ್ಬೆರಗಾಗಿ ನೋಡ್ತಾ ಇರ್ತಿತ್ತು ಈ ಬಾರಿ ಏನಾಗತ್ತೆ ಅಂತ. ಆದರೆ ಆಟಕ್ಕೆ ಮುಂಚೆಯೇ ಸೋತು ಬಿಟ್ಟಿದ್ದೇನೆಂತ ರಾಹುಲ್ ಗಾಂಧಿ ಅಮೇಠಿ ಕ್ಷೇತ್ರದಿಂದ ಓಡಿ ಹೋಗಿದ್ದಾರೆ, ಪರಾರಿಯಾಗಿದ್ದಾರೆ. ಹೋಗಿದ್ದಾದ್ರೂ ಎಲ್ಲಿಗೆ ಹೋಗಿದ್ದು? ರಾಯ್ಬರೇಲಿಗೆ. ಎಲ್ಲಿ ತನ್ನ ತಾಯಿ ತಾನು ಗೆಲ್ಲುವುದಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ ರಾಜ್ಯಸಭಾ ಸದಸ್ಯೆಯಾಗಿ ಹೋದ್ರು, ಅಂಥ ಖಾಲಿಯಾಗಿರುವಂಥ ತೆರವಾಗಿರುವಂತಹ ಸ್ಥಾನಕ್ಕೆ ತಾನೀಗ ಅಭ್ಯರ್ಥಿಯಾಗಿ ಹೋಗಿದ್ದಾರೆ. ನೋಡಿ ಹೇಗಿದೆ ಪರಿಸ್ಥಿತಿ. ಅಲ್ಲಿ ಇವ್ರ ಎದುರಿಗೆ ಯಾರು ಭಾರತೀಯ ಜನತಾ ಪಕ್ಷದಿಂದ, ಅದು ನಿಮ್ಗೆ ಮೊದಲು ಹೇಳ್ಬೇಕು. ಅಲ್ಲಿ ದಿನೇಶ್ ಪ್ರತಾಪ್ ಸಿಂಗ್ ಅಂತೇಳಿ, ಈತ ಠಾಕೂರ್ ಅನ್ನುವಂಥ ಒಂದು ಪಂಗಡದಿಂದ ಬಂದಂಥ ಮನುಷ್ಯ, ಸಮುದಾಯದಿಂದ ಬಂದಿರುವಂಥ ಮನುಷ್ಯ. ಠಾಕೂರ್ ಮತಗಳು ಅತ್ಯಂತ ನಿರ್ಣಾಯಕವಾದ ಮತಗಳಲ್ಲಿ ಅತಿ ಹೆಚ್ಚು ಬ್ರಾಹ್ಮಣರ ಮತಗಳಿದ್ದಾವೆ, ಹದಿನೆಂಟು ಪರ್ಸೆಂಟ್ ಬ್ರಾಹ್ಮಣರ ಮತಗಳಿದ್ದಾವೆ. ಭಾರತೀಯ ಜನತಾ ಪಕ್ಷದ ವರ್ಚಸ್ಸು ಇನ್ನಿಲ್ಲದ ಹಾಗೆ ಚೆನ್ನಾಗಿ ಆಗಿದೆ ಅಲ್ಲಿ. ಏಕೆಂದರೆ ಸೋನಿಯಾ ಗಾಂಧಿ ಯಾವ ಕಾಲದಿಂದಲೂ ಇದನ್ನು ಭದ್ರಕೋಟೆ ಅನ್ಕೊಂಡು ಇದರ ಬಗ್ಗೆ ಹೆಚ್ಚು ಗಮನವನ್ನೇ ಹರಿಸಿರ್ಲಿಲ್ಲ. ಸೋಲ್ತೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಇವರು ರಾಜಸ್ಥಾನಕ್ಕೆ ಹೋಗಿ ರಾಜ್ಯಸಭಾ ಸದಸ್ಯರಾದರು ಸೋನಿಯಾ ಗಾಂಧಿ. ಆ ತೆರವಾದಂತಹ ಸ್ಥಾನಕ್ಕೆ ಈಗ ರಾಹುಲ್ ಗಾಂಧಿ ಎಲ್ಲಿ ವಯನಾಡ್ನಲ್ಲಿ ಸೋತು ಹೋಗ್ಬಿಡ್ತೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಬಂದು ಚುನಾವಣೆಗೆ ನಿಂತಿದ್ದಾರೆ. ಇದು ಕಳ್ಳ ಪೊಲೀಸ್ ಆಟದ ತರ. ಹೇಗೆಂದ್ರೆ ಮೊದ್ಲು ನೀನು, ಮೊದ್ಲು ನೀನು, ಮೊದ್ಲು ನೀನು, ಮೊದ್ಲು ನೀನು ಅಂತ. ಭಾರತೀಯ ಜನತಾ ಪಕ್ಷ ಗುರುವಾರ ಸಂಜೆಯವರೆಗೂ ಕಾಯತ್ತೆ, ಎರಡನೇ ತಾರೀಕು ಸಂಜೆಯವರೆಗೂ ಕಾಯತ್ತೆ, ಎಲ್ಲಿ ಗಾಂಧಿ ಪರಿವಾರದವರು ಚುನಾವಣೆಗೆ ನಿಲ್ತಾರೆ, ಯಾರನ್ನ ಎದುರುಗಡೆ ಹಾಕಬೇಕು ಅಂತ. ಎರಡನೇ ತಾರೀಕು ರಾತ್ರಿಯವರೆಗೂ ಗಾಂಧಿ ಪರಿವಾರ ಗುಟ್ಟು ಬಿಟ್ಟು ಕೊಡೋದಿಲ್ಲ. ಅವಾಗ ಕಳೆದ ಬಾರಿ ಸೋನಿಯಾ ಗಾಂಧಿ ಎದುರುಗಡೆ ಅಭ್ಯರ್ಥಿ ಯಾರು ನಿಂತಿದ್ರೋ ಅದೇ ದಿನಾ ದಿನೇಶ್ ಪ್ರತಾಪ್ ಸಿಂಗ್ ಅವರನ್ನ ಅಲ್ಲಿ ಅಭ್ಯರ್ಥಿಯನ್ನಾಗಿ ಹಾಕತ್ತೆ. ಯಾವಾಗ ದಿನೇಶ್ ಪ್ರತಾಪ್ ಸಿಂಗ್ ಅಭ್ಯರ್ಥಿ ಅಂತ ಗೊತ್ತಾಗುತ್ತೋ ತಕ್ಷಣ ರಾಹುಲ್ ಗಾಂಧಿ ಸಿದ್ಧರಾಗಿ ನಾನು ರಾಯಬರೇಲಿಯಿಂದ ಸ್ಪರ್ಧಿಸ್ತೀನಿ ಅಂತ ಹೇಳ್ತಾರೆ. ಅದನ್ನು ಬೆಳಿಗ್ಗೆ ಇದ್ದಕ್ಕಿದ್ದ ಹಾಗೆ ಬಿತ್ತರಗೊಳಿಸಲಾಗತ್ತೆ, ಪ್ರಕಟಗೊಳಿಸಲಾಗತ್ತೆ. ಎರಡೂ ಕಡೆಯ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರು ಇನ್ನಿಲ್ಲದ ಹಾಗೆ ಆತಂಕಿತರಾಗಿದ್ದಾರೆ, ಮುಂದೇನು ಮಾಡಬೇಕು ಅಂತ ದಿಕ್ಕು ತೋಚಲಾರದಾಗಿದ್ದಾರೆ. ಯಾಕೆ ಅನ್ನೋದಕ್ಕೆ ಕಾರಣ ಹೇಳ್ತೀನಿ. ಮೊದಲನೇದಾಗಿ ಅಮೇಥಿಯಲ್ಲಿ ಚುನಾವಣೆಗೆ ನಿಂತೇ ನಿಲ್ತೀನಿ ಅಂತ ಹೇಳಿ ಅಲ್ಲಿ ಮನೆಯನ್ನು ಸಂಪೂರ್ಣವಾಗಿ ನವೀಕರಣಗೊಳಿಸಿದ್ರು ರಾಹುಲ್ ಗಾಂಧಿ. ಅದಾದ್ಮೇಲೆ ಅವರ ಪೋಸ್ಟರ್ಗಳನ್ನ ಪ್ರಿಂಟ್ ಮಾಡಿಸಲಾಗಿತ್ತು, ಕರಪತ್ರಗಳನ್ನ ಸಿದ್ಧಪಡಿಸಲಾಗಿತ್ತು. ಎಲ್ಲವನ್ನೂ ಮಾಡಿ ಇನ್ನೇನು ಇದು ಚುನಾವಣೆ ನಿಲ್ಬೇಕು, ಬೆಳಗ್ಗೆ ರ್ಯಾಲಿಗೆ ಏಳು ಗಂಟೆಗೆ ಹೊರಡ್ತಾರೆ, ವಿಮಾನದಲ್ಲಿ ಬರ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅಮೇಠಿಯಲ್ಲಿ ಅವ್ರು ನಿಲ್ತಾ ಇಲ್ಲ, ರಾಯಬರೇಲಿಯಲ್ಲಿ ನಿಲ್ತಾರೆ ಅಂತ ಹೇಳಲಾಯ್ತು. ರಾಯಬರೇಲಿಯಲ್ಲಿರುವಂಥ ಕಾರ್ಯಕರ್ತರಿಗೆ ಅಲ್ಲಿ ರಾಹುಲ್ ಗಾಂಧಿ ಅವರು ನಿಲ್ತಾರೆ ಅನ್ನುವಂಥ ಯಾವುದೇ ಕಲ್ಪನೆ ಕೂಡ ಇರಲಿಲ್ಲ. ಗಾಂಧಿ ಪರಿವಾರದ ಒಬ್ಬ ಸದಸ್ಯ ನಿಲ್ತಾರೆ, ಎಲ್ಲ ರೀತಿಯ ತಯಾರಿಯನ್ನ ಮಾಡ್ಕೊಳ್ಳಿ, ಬೆಳಿಗ್ಗೆ ಹೋಮ ಹವನಕ್ಕೆ ಕಾಂಗ್ರೆಸ್ ಕಚೇರಿಯಲ್ಲಿ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ, ಎಲ್ಲಿ ಇಂದಿರಾ ಗಾಂಧಿ ಅವರು ಪೂಜೆ ಮಾಡ್ತಾ ಇದ್ರು ಆ ದೇವಸ್ಥಾನ ಏನಿದೆ ಅದರ ಎದುರು ಭಾಗದಲ್ಲಿ ಒಂದು ಹೋಮ ಹವನ ಮಾಡ್ಲಿಕ್ಕೆ ಒಂದು ಕುಂಡವನ್ನು ಸಿದ್ಧಪಡಿಸಿ ಅಲ್ಲಿ ಬೆಳಗ್ಗೆ ಪೂಜೆ ಮಾಡಿ ಸೋನಿಯಾ ಗಾಂಧಿ ಎಲ್ಲಿ ಪೂಜೆ ಮಾಡಿ ಹೊರಡ್ತಾ ಇದ್ರು ಆ ಜಾಗದಿಂದ ರ್ಯಾಲಿ ಹೊರಡಬೇಕು. ಯಾರು ಅಭ್ಯರ್ಥಿ ಅಂತ ಹೇಳಲಾಗಿರ್ಲಿಲ್ಲ, ಆದರೆ ಕಾರ್ಯಕರ್ತನ ಸನ್ನದ್ಧಗೊಳಿಸಲಾಗಿತ್ತು. ಆದರೆ ಯಾವಾಗ ರಾಹುಲ್ ಗಾಂಧಿಯವರ ಹೆಸರನ್ನ ಅನೌನ್ಸ್ ಮಾಡಲಾಗತ್ತೋ ಅವಾಗ ಇದ್ದಕ್ಕಿದ್ದ ಹಾಗೆ ದಿಕ್ಕು ತೋಚಲಾರದ ಹಾಗಾಗತ್ತಾರೆ ಅಲ್ಲಿ ಕಾರ್ಯಕರ್ತರು. ಯಾಕೆಂದ್ರೆ ರಾಹುಲ್ ಗಾಂಧಿ ಅವರನ್ನ ನಿರೀಕ್ಷೆಯನ್ನೇ ಮಾಡಿರುವುದಿಲ್ಲ. ಎರಡನೇದಾಗಿ ದಿನೇಶ್ ಪ್ರತಾಪ್ ಸಿಂಗ್ ಯಾರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಅಭ್ಯರ್ಥಿಯಾಗಿದ್ದಾರೋ ಅವರು ಅಲ್ಲಿಯ ಸ್ಥಳೀಯ ವ್ಯಕ್ತಿಯಾಗಿರುವುದರಿಂದ ಮತ್ತು ಅಲ್ಲಿಯ ಠಾಕೂರ್ ಸಮುದಾಯ ಏನಿದೆ ಆ ಸ ಠಾಕೂರ್ ಸಮುದಾಯದ ಜೊತೆ ಬಹಳ ದೊಡ್ಡದಾದಂಥ ಸಂಬಂಧವನ್ನು ಹೊಂದಿರುವುದರಿಂದ ಈಗಾಗಲೇ ಚುನಾವಣೆಯ ತಯಾರಿಯನ್ನು ಮಾಡ್ಕೊಳ್ಳಿಕ್ಕೆ ಭಾರತೀಯ ಜನತಾ ಪಕ್ಷ ಮೊದಲಿಂದಲೂ ಹೇಳಿರುವುದರಿಂದಾಗಿ ಆತ ಸನ್ನದ್ಧನಾಗಿ ಕುಳಿತಿರುವುದರಿಂದಾಗಿ ರಾಹುಲ್ ಗಾಂಧಿ ಈ ಬಾರಿಯಲ್ಲಿ ಗೆಲುವನ್ನು ಸಾಧಿಸುವುದು ಸುಲಭದ ಮಾತಲ್ಲ ಅಂತ ಸ್ವತಃ ಕಾಂಗ್ರೆಸ್ಸಿನವರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಈ ಮಧ್ಯೆ ಇನ್ನೊಂದು ಬಹಳ ದೊಡ್ಡ ಬೆಳವಣಿಗೆಯನ್ನು ನಿಮ್ಗೆ ಹೇಳ್ಬೇಕು. ಅದೇನಂದ್ರೆ ಪ್ರಿಯಾಂಕಾ ವಾಡ್ರಾ ಪ್ರಿಯಾಂಕಾ ವಾಡ್ರಾ ಅವರು ಈ ಬಾರಿ ಚುನಾವಣೆಗೆ ನಿಂತೇ ನಿಲ್ತಾರೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದ್ರು. ದುರಂತ ಏನಂದ್ರೆ ಗಾಂಧಿ ಪರಿವಾರದಲ್ಲಿ ಮಹಿಳೆಗೆ ಸ್ಥಾನಮಾನ ಕೊಡಬಾರದು ಅಂತ, ಮನೆಯ ಆಸ್ತಿ ಬೇಕಾದ್ರೆ ಹಂಚಿಕೊಳ್ಳಿ, ಅಧಿಕಾರದಲ್ಲಿ ಆಸ್ತಿ ಕೊಡಬಾರದು ಅಂತ ಸ್ವತಃ ತಾಯಿ ಸೋನಿಯಾ ಗಾಂಧಿ ಪ್ರಿಯಾಂಕಾ ವಾಡ್ರಾ ಅವರಿಗೆ ಈ ಬಾರಿ ಚುನಾವಣೆಗೆ ನಿಲ್ಲಲಾರದಂತೆ ತಡೆದಿದ್ದಾರೆ. ಧೃತರಾಷ್ಟ್ರ ಪ್ರೇಮವನ್ನ ಮೆರೆದಿದ್ದಾರೆ. ಪ್ರಿಯಾಂಕಾ ವಾಡ್ರಾ ಮಾತ್ರ ಅಲ್ಲ, ಸ್ವತಃ ಆಕೆಯ ಗಂಡ ರಾಬರ್ಟ್ ವಾಡ್ರಾ ಕೂಡ ಈ ಬಾರಿ ಚುನಾವಣೆಗೆ ನಿಲ್ಲುವಂತ ಇಂಗಿತವನ್ನು ವ್ಯಕ್ತಪಡಿಸಿದ್ರು. ಸ್ವತಃ ಮಾಧ್ಯಮದವರನ್ನ ಕರೆಸಿ ಹೇಳಿದ್ರು. ಎಲ್ಲಿಂದ ನಿಲ್ತೀನಿ ಅಂತ ಹೇಳಿದ್ರು. ಅಮೇಠಿಯಿಂದ ನಾನು ನಿಲ್ತೀನಿ, ರಾಯಬರೇಲಿಯಿಂದ ಪ್ರಿಯಾಂಕಾ ವಾಡ್ರಾ ನಿಲ್ತಾನೆ ಅಂತ ಹೇಳಿ ನಿಲ್ತಾರೆ ಅಂತ ಹೇಳಿದ್ರು. ಎಷ್ಟರ ಮಟ್ಟಿಗೆ ಖಚಿತವಾಗಿ ಹೇಳಿದ್ರು ಅಂದ್ರೆ ಈ ಬಾರಿ ಇಬ್ಬರಲ್ಲಿ ಒಬ್ಬರು ಚುನಾವಣೆ ನಿಲ್ಲುವುದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು. ಆದರೆ ಸೋನಿಯಾ ಗಾಂಧಿಯವರ ಧೃತರಾಷ್ಟ್ರ ಪ್ರೇಮ ಪ್ರಿಯಾಂಕಾ ವಾಡ್ರಾ ರಾಜಕಾರಣಕ್ಕೆ ಬರಲಾರದ ಹಾಗೆ ಮಾಡಿದೆ. ಹಾಗೆ ನೋಡಿದರೆ ನಿಜವಾಗಿಯೂ ಸ್ಮೃತಿ ಇರಾನಿಗೆ ಟಕ್ಕರ್ ಕೊಡಬಹುದಾಗಿದ್ದರೆ, ಅವರ ಎದುರುಗಡೆ ಪೈಪೋಟಿ ಒದಬ ಒದಗಿಸಬಲ್ಲಂತ ಒಬ್ಬ ಕ್ಯಾಂಡಿಡೇಟ್ ಅನ್ನು ಹಾಕಬಹುದಾಗಿದ್ದರೆ ಪ್ರಿಯಾಂಕಾ ವಾಡ್ರಾ ಅವ್ರನ್ನ ಅಮೇಠಿಗೆ ನಿಲ್ಲಿಸಬಹುದಾಗಿತ್ತು. ಬಹಳ ದೊಡ್ಡ ಮಟ್ಟದ ಕಾಳಗ ಆಗಿರೋದು, ಒಳ್ಳೆಯ ಪೈಪೋಟಿ ಆಗಿರೋದು, ಚುನಾವಣೆಯಲ್ಲಿ ಕಾಂಗ್ರೆಸ್ ಸವಾಲನ್ನು ಎಸೆತ ಅಂತ ಆಗುವ ಸಾಧ್ಯತೆ ಇತ್ತು. ಪ್ರಿಯಾಂಕಾ ವಾಡ್ರಾ ಗೆಲ್ಲದೆ ಇರಬಹುದಿತ್ತು. ಆದರೆ ಯಾವ ಸ್ಮೃತಿ ಇರಾನಿ ಈ ಬಾರಿ ಕೇಕ್ ವಾಕ್ ಮೂಲಕ ಗೆಲ್ತಾ ಇದ್ರೋ ಅದಕ್ಕೆ ಅಡೆತಡೆ ಒಡ್ಡುವಲ್ಲಿ ಕಾಂಗ್ರೆಸ್ ಯಶಸ್ವಿ ಆಗುವ ಸಾಧ್ಯತೆ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಈ ರೀತಿ ಎರಡು ಸೀಟುಗಳನ್ನ ಅನೌನ್ಸ್ ಮಾಡುವ ಮೂಲಕ ಕಾಂಗ್ರೆಸ್ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ತನ್ನ ಸೋಲನ್ನ ತಾನೇ ಜಾಹೀರುಪಡಿಸಿದೆ. ಇದ್ರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕೊಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.